ಕನ್ನಡಿಗರು ಸುದ್ದಿಗೆ ಬಂದ್ರೆ ಅಷ್ಟೇ ಕತೆ ನಿಮ್ಗೆ, ಗೊತ್ತಾಯ್ತಾ?
ಇಲ್ಲಿ ಅಂಗಡಿ ಇಡೋದಕ್ಕೆ ಕಾಲೇಜವರೆಲ್ಲ ಸೇರ್ಕೊಂಡು ತೊಂದರೆ ಕೊಡ್ತಾವ್ರಣ. ಇಲ್ಲಿ ಇಡಬಾರ್ದಂತೆ, ಇದು ಗೀತಮ್ದು ಕಾಲೇಜು ಅಂತ ಹೇಳ್ತಾ ಇದಾರೆ ಅವರೆಲ್ಲ. ಈ ಅವ್ರ ಕಾಂಪೌಂಡು ನೀವು ನಮ್ಮ ನಮ್ಮ ಕಾಲೇಜ್ ಮುಂದೆ ಯಾಕೆ ಇಟ್ಟಿದ್ದೀರಾ, ಇಡಬೇಡ್ರಿ, ಸೆಕ್ಯೂರಿಟಿ ಸೂಪರ್ವೈಸರು ಇಡ್ಲೇಬೇಡ್ರಿ, ಹಂಗೆ ಹಂಗೆ ಅಂತ ಕೊನೆಗೆಲ್ಲ ಸೈಡ್ಗೆ ಇಟ್ಬಿಟ್ಟಿದ್ರು. ಇದೆಲ್ಲ ಎರಡು ಅವರ್ ಹೆಚ್ಚು ಕಮ್ಮಿ ವೆಯ್ಟ್ ಮಾಡಿದ್ ನಾವು. ಈಗ ಅದೇ ಆಮೇಲೆ ನಾನು ರವಿ ಅಣ್ಣವ್ರಿಗೆ, ಕೌನ್ಸಿಲರ್ಗೆ, ಆಮೇಲೆ ಇವರ ಇವ್ರಿಗೆಲ್ಲ ಫೋನ್ ಮಾಡಿದೆ, ವಕೀಲರಿಗೆಲ್ಲ ಫೋನ್ ಮಾಡಿದ್ದಕ್ಕೆ ಅವರೆಲ್ಲ ಬಂದು ನಮಗೆ ಸಹಾಯ ಮಾಡಿದ್ರು.
ಇವಾಗ ಏನು ನಿರ್ಧಾರ ಆಯ್ತು ನಾವು ಕೊನೆಗೆ?
ಈಗ ಇಟ್ಕೊಳ್ರಿ ಅಂತ ಹೇಳ್ತಾ ಇದಾರೆ. ಏನ್ ನಾವೇನ್ ತೊಂದರೆ ಕೊಡಲ್ಲ, ಇಟ್ಕೊಳ್ಳಿ. ರಾಜಘಟ್ಟ ರವಿ ಅಣ್ಣವ್ರು ಬಂದು ನಮ್ಗೆ ಸಹಾಯ ಮಾಡಿ, ಇಟ್ಕೊಳ್ಳಪ್ಪ, ಯಾರು ಏನು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಇವಾಗ ಗೌರ್ಮೆಂಟ್ ಲ್ಯಾಂಡು, ಯಾರು ಏನು ತೊಂದರೆ ಕೊಡಲ್ಲ, ನೀನು ಇಟ್ಕೋ ಆರಾಮಾಗಿ ಜೀವನ ಮಾಡ್ತಾ ಇದೀಯ, ನೀನೇನು ಕಳ್ತನ ಮಾಡ್ತಾ ಇದೀಯ ಅಂತ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ತೊಂದರೆ ಕೊಡ್ತಾ ಇದ್ದಾರೆ.
ಒಂದು ತಿಂಗಳಿಂದ ಬರೋದು, ಅಂಗಡಿ ಇದು ಮಾಡೋದು,
ಒಂದು ತಿಂಗಳಿಂದ ಬರೋದು, ಅಂಗಡಿ ಇಡಬೇಡ ಅಂತ ಹೇಳೋದು, ಅಲ್ಲಿಟ್ರೆ ಈ ಕಡೆ ಜರುಗಿಸು ಅನ್ನೋದು, ಈ ಕಡೆ ಇಟ್ರೆ ಈ ಕಡೆಗೆ ಜರುಗಿಸು ಅಂತ ಹೇಳೋದು, ಹಿಂಗೆಲ್ಲ ತೊಂದರೆ ಕೊಡೋದು.
మా సారు
ಕನ್ನಡದಲ್ಲಿ ಮಾತಾಡ್ರಿ, ಕನ್ನಡದಲ್ಲಿ ಮಾತಾಡ್ರಿ.
ಕನ್ನಡ ಹೇಳಿ, ಕನ್ನಡ
ಕನ್ನಡ ಬರಲ್ಲ ಅವ್ರಿಗೆ.
ಏಯ್
ಉಂಡಪ್ಪ, ಏ ಇರಪ್ಪ, ನೀನು ಕನ್ನಡದಲ್ಲೇ ಮಾತಾಡ್ಲಿ ಸುಮ್ಗೇರು.
ಟ್ರಾನ್ಸ್ಲೇಟ್
నువ్వే చెప్పు.
ಹ್ಮ್ ಏನು
ಅಂದ್ರೆ ಅವರು ಆವಾಗ ಎಳ್ನೀರೊಬ್ರು ಅಂಗಡಿ
బోర్డు ఉంది, బోర్డు కాడ వద్దు, పక్కన పెట్టుకో.
ಬೋರ್ಡ್ ಕಡೆ ಇಕ್ಬೇಡ್ರಿ, ಈ ಕಡೆ ಒಂದು ಪ್ಲೇಸ್ ಇದೆ, ಅಲ್ಲಿ ಇಕ್ಕೋ ಅಂತ ಹೇಳಿದ್ರು.
అంతే, ఇంకేం లేదు.
ನಾವು ಇಲ್ಲೇ ಇಕ್ತಾ ಇರೋದು, ನಾವು ಲೋಕಲ್, ನಾನು ಕನ್ನಡದವರೇ ಸರ್, ನಾನು ಇದೇನಿಲ್ಲ. ಅದಕ್ಕೆ ಹೋಗಿ ಮಾತಾಡಿದ್ದಕ್ಕ ಅವರು
ಇಲ್ಬಾ
ಹಂಗಲ್ಲ,
ಇಲ್ಲಿ ಬಾರಪ್ಪ ನೀನು.
ಅಂತಲ್ಲ.
ಏ ಇಲ್ಲಿ ಇಡಿ ಬಾ,
ಇಲ್ಲಿ ಬಾ, ಯಾಕೆ ಅಷ್ಟು ದೂರ ಹಿಡಿತಾ ಇದ್ದೀರಿ? ಹತ್ರದಲ್ಲಿದೆ.
ಎಳ್ನೀರವರು ಇಕ್ಕಿದ್ರು, ಆಮೇಲೆ ಅವ್ರು ಈ ಕಡೆ
మిమ్మల్ని మిమ్మల్ని
ನಿನ್ಗೆ ಹೇಳಿದ್ ಯಾರಪ್ಪ ಇಟ್ಕೊಬೇಡ ಅಂತ?
ಇವ್ರೆ.
ಇವ್ರಾ?
నేను సారు అందరూ వచ్చాము,
ಸಾರು ಎಲ್ಲ ಬಂದ್ರು.
అందరూ వచ్చాము. చెప్పండి. చెప్పినారు చెప్పినారు చెప్తాను చెప్తాను.
ಇವ್ರೇನ್ ಹೇಳಿದ್ರು ಗೊತ್ತಾ? ಇಲ್ಲಪ್ಪ, ನಾಳೆಯಿಂದ ಇಟ್ಬೇಡ, ನಿನ್ ಪರ್ಮಿಷನ್ ಐತಾ, ಹಂಗೆ ಹಿಂಗೆ ಏನೇನೋ ಅಂತಾರಣ್ಣ.
ಆಮೇಲೆ ಅವರು ಬಂದ್ಬಿಟ್ಟು ಸರ್ ನಾಳೆ ಮಾತಾಡೋಣ.
బోర్డు బోర్డు ఉంది.
ನೀವು ನಿಮ್ಮ ಪ್ರಿಮೈಸಸ್ ಎಷ್ಟೈತೆ ಕಾಂಪೌಂಡ್ ಅಷ್ಟೇ ಮಾತಾಡ್ಬೇಕು. ಆಕ್ಚುಲ್ ಆಗಿ ಅದೇ ನೀವು ಮುಚ್ಚಾಕಿರೋದು ಬೇರೆ, ಅದು ಬೇರೆ ಮಾತು. ನಿಮ್ಮ ಲೆವೆಲ್ ಅಲ್ಲ ಅದು ಮಾತು. ಅದು ಕುಂಟೆ ಮುಚ್ಚಿರೋದು ಆಯ್ತಾ, ಅದ್ರ ಕತೆ ಬೇರೆ ಐತೆ, ಅದು ಇರ್ಲಿ. ನೀವು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆಲ್ಲ ತೊಂದರೆ ಮಾಡಂಗಿಲ್ಲ ಆಯ್ತಾ? ಹಂಗೇನ ಮಾಡಿದ್ರೆ ಸಮಸ್ಯೆ ಅನುಭವಿಸ್ತೀರ ನೀವು. ನಿಮ್ದು ಏನನ್ನ ಇದ್ರೆ ಕಂಪ್ಲೇಂಟ್ ಕೊಡ್ಬೇಡ್ರಿ, ಪಂಚಾಯತಿಲಿ ಕಂಪ್ಲೇಂಟ್ ಕೊಡಿ ಆಯ್ತಾ?
మార్నింగ్ మార్నింగ్ చెప్తాను.
ಪಂಚಾಯತಿ ಕಂಪ್ಲೇಂಟ್ ಕೊಡ್ರಿ. ನೀವು ಆಕ್ಷನ್ ತಗೊಳಕ್ ನೀವಿಲ್ಲ ಆಯ್ತಾ?
లేదు, నాకు మాకు సంబంధం లేదు.
ಹಾ, ನೀವು ಆಕ್ಷನ್ ತಗೊಳಲ್ಲ ಆಯ್ತಾಯ್ತಾ?
ಇವಾಗ ಏನೋ
ನೀವು ಆಕ್ಷನ್ ತಗೊಳ್ಬಾರ್ದು.
లేదు, మాకు సంబంధం లేదు కదా.
ಕಂಪ್ಲೇಂಟ್ ಮಾಡ್ರಿ, ಹೋಗಿ ಪಂಚಾಯತಿ ಕಂಪ್ಲೇಂಟ್ ಮಾಡ್ಬೇಕು.
లేదు లేదు. మీరే
ಇನ್ನೊಂದ್ಸತಿ ಯಾರ ಸುದ್ದಿಗನ್ನ ಬಂದ್ರೆ
లేదు లేదు.
ಯಾವಾಗ್ಲೇ ಫೋನ್ ತಗೊಳ್ರಿ ಅಂದ್ರೆ ತಗೊಂಡಿಲ್ಲ.
ಫೋನ್ ತಗೋ ಅಂತ ಅಂದ್ರೆ ಇವ್ರು,
ಯಾಕೆ ನೀವು ಫೋನ್
ಅವರು ಇಲ್ಲಿಗೆ ಬರ್ಲಿ.
ಫೋನ್ ತಗೊಂಬೇಕಿತ್ತಲ್ಲೇನ್ರಿ?
ಬೋರ್ಡ್ కాడ.
ನಿಮ್ಮ ಹೆಸರೇನು? ಒಂದ್ ನಿಮಿಷ, ಒಂದ್ ನಿಮಿಷ ಚಂದ್ರು, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
కుప్పుస్వామి.
ಕುಪ್ಸ್ವಾಮಿ. ಫೋನ್ ಕೊಡ್ರಿ ಅಂದ್ರೆ ಫೋನು ತಗೊಳಲ್ಲ.
ముచ్చాకు వస్తే వద్దు, వాళ్ళు ఇక్కడికే రాని ఇడి.
ಯಾರು ಬರ್ತಾರೋ ಬರ್ಲಿ.
ఆ, సార్ సార్ చెప్పి సార్ కదా ఉంది పెద్ద.
ಸಾರ್ಕೆ ಊರ್ಕೆ ಉಂಟೆ ಮಂಚಿದಿ.
ఇది ఎంత ఎన్క్రోచ్ అయిందని మాకు తెలుసు.
ఓకే
ಆಯ್ತಾ?
మేము ఉన్నత పోరాటం చేస్తున్నాము.
ಮರ್ಯಾದೆಗಿದ್ರೆ ಮರ್ಯಾದೆ, ಅದನ್ನ ಕೆಡ್ಸ್ಕೊಂಡ್ರೆ ಯಾವನ್ಗೆ ಏನ್ ಕೇರ್ ಮಾಡಲ್ಲ.
ఓకే ఓకే
ನೀವು ಅವೆಲ್ಲ ದೌರ್ಜನ್ಯ ಎಲ್ಲ ಒಳಗಡೆ ಇಕ್ಕಂಬೇಕು.
సరే సార్, అర్థమైంది అర్థమైంది.
ಆಚೆ ಕಡೆ ನಮ್ಮ ರೈತ ಕನ್ನಡಿಗರು ಸುದ್ದಿಗೆ ಬಂದ್ರೆ ಅಷ್ಟೇ ಕತೆ ನಿಮ್ಗೆ, ಗೊತ್ತಾಯ್ತಾ?
ఓకే ఓకే నమస్తే.